ಅದು ಪಿ ಯು ಲೆವೆಲ್ನಲ್ಲೋ ಅಥವಾ ಏನು ಡಿಗ್ರಿ ಲೆವೆಲ್ನಲ್ಲೋ ನನಗೆ ನೆನಪು ಬರ್ತಾ ಇಲ್ಲ ಆ್ಯಕ್ಚುಲಿ. ಯಾಕಂದರೆ ಇದು ಐವತ್ತೈದು ವರ್ಷಗಳ ಹಿಂದಿನ ಮಾತು. ನಾನು ಕಲಿತಿರ್ಬೇಕಾದ್ರೆ ಒಂದು ಇಂಗ್ಲೀಷ್ ಪುಸ್ತಕದೊಳಗೆ, ನಾನು ಕಲಿಯುವ ಇಂಗ್ಲೀಷ್ ಪುಸ್ತಕದೊಳಗೆ Ozymandias the king, the king Ozymandias ಅನ್ನೋ ಒಂದು ಪಾಠ ನಮಗಿತ್ತು. ಅದನ್ನು ನಮಗೆ ಕಲಿಸ್ತಾ ಇರೋರು ನಮಗೆ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿದ್ದ ಪ್ರೊಫೆಸರ್ ಡಿ ಸಿ ತಿಪ್ಪೇಮಠ ಗುರುಗಳು. ಮೊದಲು ನನ್ನ ಗುರುಗಳಾಗಿದ್ದರು, ಆಮೇಲೆ ಸಹೋದ್ಯೋಗಿ ಆದರು, ಆಮೇಲೆ ಒಂಥರ ಅತ್ಯಂತ ಆಪ್ತರಾದರು. ಅದಿರಲಿ, ಅವರು ಎಂಥ ಮನಸ್ಸಿನೊಳಗೆ ಒಂದು ಭಾವ ತುಂಬಿ ಹೇಳ್ತಾ ಇದ್ರಪ್ಪ ಅಂದ್ರೆ ನಮಗಿನ್ನೂ ಕೂಡ ಐವತ್ತೈದು ವರ್ಷಗಳ ನಂತರವೂ ಹಚ್ಚ ಹಸಿರಾಗಿ ಅದು ನೆನಪಿದೆ. ಏನು ಪಾಠದ ವಸ್ತು ಏನಪ್ಪ ಅಂತಂದರೆ, ಒಬ್ಬ ಕಿಂಗ್, ಅದು ಈಜಿಪ್ಟಿನ ಪ್ರದೇಶದೊಳಗೆ ಒಬ್ಬ ಕಿಂಗ್ ಅವ. ಆ ಕಿಂಗ್ ತನ್ನ ಬಗ್ಗೆ ಹೇಳಕ್ ಇದ್ದಾನೆ. ಆ ಪಾಠದೊಳಗೆ ಬರ್ತದೆ ಅದು. ಅಲ್ಲೆಲ್ಲ ಒಂದು ಡಿಸರ್ಟ್ ಅಂತೆ, ಎಲ್ಲ ವಿಜಯನಗರದ ಅವಶೇಷಗಳು ಹೆಂಗಿದಾವೆ ಸೇಮ್. ಅಲ್ಲೊಂದು ನಾಲ್ಕು ಕಲ್ಲು, ಇಲ್ಲೊಂದು ನಾಲ್ಕು ಕಲ್ಲು, ಕೆತ್ತಿದ ಕಲ್ಲು, ಇಸ್ವಿ ಇದ್ದ ಕಲ್ಲು, ಬರಹ ಇದ್ದ ಕಲ್ಲುಗಳು ಬಿದ್ದಾವ. ಒಂದು ಕಲ್ಲಿನೊಳಗೆ ಇತ್ತಂತೆ. ಇತಿಹಾಸಕಾರ ನೋಡ್ತಾನ, ಒಂದು ಕಲ್ನಾಗ ಇತ್ತಂತೆ, ಅದರಲ್ಲಿ ಬರೆದಿತ್ತು, I am Ozymandias, I am Ozymandias the king, the king of kings, emperor of emperors ಅಂತ ತಿಳ್ಕೊಂಡು ಅದರ ಬರ್ದಿತ್ತಂತ. ಅದು ಒಂದು ಸೀಳ್ಕೊಂಡು ಅನಾಥವಾಗಿ ಬಿದ್ದದ ಆ ಫಲಕ. ಮತ್ತೆ ಹಾಗೆ ಇತಿಹಾಸಕಾರ ಹೋದ್ನಂತ, ನೋಡಿದ್ನಂತ, ಅಲ್ಲಿಂದ ಇಲ್ಲಿಯವರೆಗೂ ಆ ಒಂದು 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 ಲೊಕೇಶನ್ ಕೊಟ್ಟಿದ್ದ. ಆ ಲೊಕೇಶನಿಂದ ಇಲ್ಲಿಯವರೆಗೂ ನನ್ನ ಸಾಮ್ರಾಜ್ಯ, ಇದನ್ನು ನೋಡಿ ಆನಂದ ಪಟ್ಟವರು ಎಷ್ಟು ಜನ ಅಂತ ತಿಳ್ಕೊಂಡು. ಸೊ ಇದೆಲ್ಲ ಫಲಕಗಳು ಬಿದ್ದಾವ. ಮರುಭೂಮಿ, ಉಸುಕು ಉಸುಕು ಉಸುಕು, ಎಲ್ಲ ಸತ್ತು ಹೋದ ಸಾಮ್ರಾಜ್ಯ, ಅಲ್ಲಲ್ಲಿ ಬಿದ್ದ ಕಲ್ಲುಗಳು. ಇದನ್ನು ನೋಡಿದಾಗ ಇತಿಹಾಸಕಾರ ತನ್ನ ಮನಸ್ಸಿನೊಳಗೆ ಅವನಲ್ಲಿ ಆಧ್ಯಾತ್ಮಿಕ ವಿಚಾರಗಳು ಡೆವಲಪ್ ಆಕವ. ತನ್ನ ಮನಸ್ಸಿನಾಗ ಆತ ಹೇಳ್ತಾ ಹೋಗ್ತಾನ, ಏನಿದು, ಎಂಥ ಆಭಾಸ, ಎಂಥ ಅಸಂಗತ, ಎಂಥ ವ್ಯಂಗ್ಯ.
The king of king ಅಂತಾನ, I am Ozymandias ಅಂತಾನ, ಎಂಪ್ರರ್ ಆಫ್ ಎಂಪರ್ಸ್ ಎಂಪ್ರರ್ಸ್ ಅಂತಾನ. ಇವತ್ತು ಕೇವಲ ಗತಕಾಲದ ನೆನಪುಗಳಾಗಿ ಹೋಗ್ಬಿಟ್ಟಾನ. ಅವತ್ತ ಆತ ಇಲ್ಲ. ಆತನ ಕುರುಹುಗಳದವ ಬರೀ ಕನಿಷ್ಠ ಇಷ್ಟು ಕುರುಹುಗಳನ್ನು ಬಿಟ್ಟು ಆತ ಹೋಗಿದ್ದಾನ. ಇದೆಲ್ಲ ನಮ್ಮೆಲ್ಲರ ಕತೆ ಅಂತ ಅನಿಸ್ತದ ನಮಗೆ. ನಾವು ಏನನ್ನೋ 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 ದೊಡ್ಡ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತೀವಿ, ಹೆಂಗೆಂಗೋ ಒಂದು ಮನೆ ಕಟ್ತೀವಿ ಸಾಮಾನ್ಯ ಮನುಷ್ಯರು. ಇನ್ನು ರಾಜಮನೆತನದವರು ಅರಮನೆ ಕಟ್ಟು ಕಟ್ ಕಟ್ತಾರ. ಆದರೆ ಯಾಗೆ ಕಟ್ಟಿದವರೆಲ್ಲ ಯಾರು ಸ್ಥಿರ ಇಲ್ಲ. ಅವರು ಕಟ್ಟಿದ ಅರಮನೆಗಳಿವೆ. ಅಂಥ ಅರಮನೆಗಳು ಭೂಕಂಪಗಳಾಗಿ ಪ್ರವಾಹಕ್ಕೆ ಸಿಲುಕಿ ಹಾಳಾಗಿ ಹೋಗಿವೆ. ಆದರೆ ಸುಮ್ಮನೆ ಒಂದು ಕುರುಹು, ಒಂದು ಇತಿಹಾಸ ಪುಟದೊಳಗೆ ಹೀಗೊಬ್ಬ ಇದ್ದ ಅಂತಕ್ಕಂಥ ಕಥೆ ಇದು ಅವರ ಕಥೆಯಲ್ಲ, ನಮ್ಮದೇ ಕಥೆ, ನಮ್ಮದೇ ಕಥೆ. I am Ozymandias, ನಾನು ಹಾಂಗೆ ನಾನು ಹಿಂಗೆ ಹೇಳ್ಕೊತೀವಿ. ಇವತ್ತು ಹಾಗೆಲ್ಲ ಎದೆ ತಟ್ಟಿ ಹೇಳ್ಕೊಂಡವರು, ಸೊಕ್ಕಿಲೆ ಮಾತಾಡಿದವರು ಮಣ್ಣಾಗಿ ಮಣ್ಣಾಗಿ ಹೋಗ್ಯಾರ. ಕೋಟೆ ಕೊಟ್ಟಿ ಮೆರೆದವರೆಲ್ಲ ಏನಾದರು ಅಂತಕೊಂಡು ಬಹದ್ದೂರ್ಗಣ್ಣೊಳಗೆ ರಾಜ್ಕುಮಾರ್ ಅಂತ ಗೀತೆಯೊಳಗೆ ಹೇಳ್ತಾನ. ಹಂಗೆ ನಮ್ಮ ಕಥೆ. ಇವತ್ತು ಎಷ್ಟೋ ಜನ, ಆತ ಓಜ್ಮಂಡಿಯಾಸ್ ಇರ್ಬೋದು, ಹರ್ಷವರ್ಧನ ಇರ್ಬೋದು, ಕೃಷ್ಣದೇವರಾಯ ಇರ್ಬೋದು, ಪುಲಿಕೇಶಿ ಇರ್ಬೋದು, ಏನಾಗಿದ್ದಾರೆ ಏನಾಗಿದ್ದಾರೆ? ಇಲ್ಲ, ಅವರೆಲ್ಲ ಇಲ್ಲ. ಕಾಲದ ಚಕ್ರದೊಳಗೆ ಉರುಳಿ ಹೋಗಿದ್ದಾರೆ, ಗತ ಇತಿಹಾಸದೊಳಗೆ ಮರೆತು ಹೋಗಿದ್ದಾರೆ. ನೋಡಿದಿರಾ? ಅದು ಕಥೆ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಆದರೆ ನಮ್ಮ ಕಣ್ಣಿಗೆ ರಾಚುವ ಕೆಲವು ಇತಿಹಾಸಗಳನ್ನು ನಿಮಗೆ ನೆನಪು ಬರ್ತದ. ಕೆಲವು ಇತಿಹಾಸಗಳು. ಹಾಂ, ಸತ್ಯ ಸಾಯಿಬಾಬಾ, ನಾನು ಅವ್ರ ಭಕ್ತ ಕರೆ. ಎಷ್ಟು ದೊಡ್ಡ ಸಾಮ್ರಾಜ್ಯ ಅವ್ರದ್ದು, ಎಷ್ಟು ಸಂಪತ್ತು, ಎಷ್ಟು ಸಿರಿವಂತಿಕೆ, ಎಷ್ಟು ಭಕ್ತರು ತೀರಿ ಹೋದರು. ಸತ್ಯ ಉಳಿತು, ಸಾಯಿ ಸತ್ತರು, ಸಾಯಿ ಸತ್ತು. ಸತ್ಯ ಉಳಿತು, ಸತ್ಯ ಸಾಯಿ ಒಳಗೆ ಸತ್ಯ ಉಳಿತು, ಸಾಯಿ ಸಾಯಿ ಸತ್ತು ಹೋದರು. ಹೌದಾ? ಆದರೆ ಸತ್ತು ಹೋದ್ಮೇಲೆ ಏನಾಯಿತು ನೋಡಿದ್ರಲ್ಲ, ಸಾಮ್ರಾಜ್ಯ ಪತನ ಆಯಿತು. ಎಷ್ಟು ಜನ ಸೂರೆಗೊಂಡರು, ಎಷ್ಟು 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 ಸಂಪತ್ತು, ಎಷ್ಟು ಚಿನ್ನದ ಪಾದುಕೆಗಳು, ಅವರು ಬಳಸುವ ವಸ್ತುಗಳು, ಚಿನ್ನದ್ದು ಬೆಳ್ಳಿದ್ದು, ಎಷ್ಟು ರತ್ನ ವಜ್ರ ವೈಡೂರಿ ಎಲ್ಲ ರಾತ್ರೋರಾತ್ರಿ ಎತ್ಕೊಂಡು ಹೋಗ್ಬಿಟ್ರು. ಜಯಲಲಿತಾ ಜಯಲಲಿತಾ ಏನಾದರು? ಎಷ್ಟು ಸಾವಿರ ಚಪ್ಪಲಿ, ಎಷ್ಟು ಸಾವಿರ ಸೀರೆಗಳು, ಏನು ವೈಭವ, ಏನು ವೈಢೂರ್ಯ. ಅರಮನೆಗಿಂತಲೂ ವಿಭಿನ್ನವಾದ ಮನೆ. ಹ್ಞೂ ರಾಣಿಯಾಗಿ ಮೆರೆದು ಗೊತ್ತ ಎಲ್ಲಿದ್ದಾಳ?
ಮಣ್ಣಲ್ಲಿ ಮಣ್ಣಾಗಿ ಹೋಗ್ಯಾಳ. ಇತಿಹಾಸ ಎಲ್ಲವನ್ನು ತಿಳಿಸುತ್ತೋ, ಇತಿಹಾಸ ಎಲ್ಲವನ್ನು ತಿಳಿಸುತ್ತೆ. ನಾನು ಓಶೋ ಶಿಷ್ಯ. ಓಶೋನ ಹತ್ರ ಸಿಕ್ಕಾಪಟ್ಟೆ ಸಂಪತ್ತಿತ್ತು, ಇವತ್ತವರಿಲ್ಲ. ಆ ಸಂಪತ್ತು ಏನಾಯಿತು ಯಾರಿಗೂ ಗೊತ್ತಿಲ್ಲ. ಹೀಗೇನೆ ಹೀಗೇನೆ ಇದು ನೆನಪಾದಾಗ ನನಗೆ ಒಂದು ಆಧ್ಯಾತ್ಮಿಕ ಗೀತೆ ನೆನಪಿರ್ತದೆ. ತುಮ್ನೆ ಜೋ ಕಮಾಯಾ, ತುಮ್ನೆ ಜೋ ಕಮಾಯಾ, ತುಮ್ನೆ ಜೋ ಕಮಾಯಾ, ದೂಸರಾ ನೆ ದೂಸರೋ ನೆ ಪಾಯಾ, ತುಮ್ನೆ ಜೋ ಕಮಾಯಾ ದೂಸರೋ ನೆ ಖಾಯಾ. ತುಮ್ ನೀವು ಖಾಲಿ ಹಾತ್ ಆಯಾ ಹೈ ಖಾಲಿ ಹಾತ್ ಜಾಯೇಗಾ, ಖಾಲಿ ಕೈಲಿ ಬಂದೇನಿ ಖಾಲಿ ಕೈಲಿ ಹೊಂಟೇನಿ. ಈ ಸತ್ಯ ಯಾವಾಗ ಗೊತ್ತಾಗುತ್ತೆ ನಮಗೆ? ನೋಡ್ತೀವಿ, ಇದೇ ಹಾಳು ಕೈಗಳಲ್ಲಿ ಮಣ್ಣು ಹಾಕಿ ಎಷ್ಟು ಜನರನ್ನು ಹೂತು ಬಂದಿದ್ದೀವಿ, ಸತ್ತವರನ್ನು ಎಷ್ಟು ಜನಕ್ಕೆ ಮಣ್ಣು ಕೊಟ್ಟು ಬಂದೀವಿ. ಅಲ್ಲಿದ್ದಾಗ ಒಂಥರ, ಹೊರಗೆ ಸ್ಮಶಾನದಿಂದ ಬಂದ್ರೆ ಒಂಥರ. ಏನು ಬದುಕು ಮನುಷ್ಯನಿಗೆ! ಜಾನ ಮರೆವು, ಎಲ್ಲವನ್ನ ಮರಿತಾನ. ಮೂಸರುಳಿಯ ಬದುಕು. ಸ್ಮಶಾನದಾಗಿದ್ದಾಗ ಒಂಥರ, ಹೊರಗೆ ಬಂದ್ರೆ ಒಂಥರ. ಪ್ರಸೂತಿ ವೈರಾಗ್ಯ, ಅಭಾವ ವೈರಾಗ್ಯ, ಪುರಾಣ ವೈರಾಗ್ಯ, ಹೀಗೆ ಬದುಕು. ಆದ್ರೆ ಒಂದು ನೆನಪಿಡಿ, ನಾನು ಈಗಲೂ ಒಬ್ಬ ನಾನು ಒಬ್ಬ ಯೂಟ್ಯೂಬರ್. ಇತ್ತೀಚೆಗೆ ಎಷ್ಟೋ ಯೂಟ್ಯೂಬರ್ಗಳು, ದಯವಿಟ್ಟು ಕ್ಷಮಿಸಿ, ಯಾರ ಹೆಸರನ್ನು ನಾನು ತೆಗೆದುಕೊಳ್ಳೋದಿಲ್ಲ, ಆದರೆ ಎಷ್ಟೋ ಜನ ಯೂಟ್ಯೂಬರ್ಗಳಿಗೆ ನೀವೆಲ್ಲರೂ ಗುರುಗಳೇ ಅಂದ್ಕೊಳ್ಳಿ ಅವ್ರದ್ದು ಉಬ್ಬಿ ಬಿಡ್ತದ, ಹೌದಾ? ಹಾಗೆ ಹೀಗೆ ಉಬ್ಬಿಸಿ ಉಬ್ಬಿಸಿಬಿಡ್ತೀರಿ. ಅವರು ತಮ್ಮ ಜ್ಞಾನವನ್ನು ಎಂದೂ ಕೊಟ್ಟಿಲ್ಲ, ಸತ್ಯ. ಎಲ್ಲೋ ಲಾಲ್ ಕಿತಾಬ್ನಂಥವೋ ಅಥರ್ವಣ ವೇದದ ಯಾವುದೋ ಒಂದು ಅಧ್ಯಾಯದೊಳಗಿರ್ತಕ್ಕಂಥವನ್ನ ಅಥವಾ ಮಂತ್ರ ತಂತ್ರ ಪ್ರದೀಪಿಕೆದೊಳಗೋ ಯಾವುದೋ ತಂತ್ರದ ಪುಸ್ತಕದೊಳಿಂದ ಎತ್ತಿಕೊಂಡು ಬರೆದಿದ್ದಿರಿ. ಪಾಪ ಬರೆದಿದ್ದಾರೆ, ನಾ ಅವ್ರ ಬಗ್ಗೆ ಹಿವಹೇಣಿಲ್ಲ. ಆದರೆ ನನ್ನದೊಂದು ಅನಿಸಿಕೆ ಏನಪ್ಪ ಅಂತಂದರೆ, ಎಷ್ಟೋ ಜನ ಬ್ರಹ್ಮರ್ಷಿ ಅಂತ ಹಚ್ಕೊಂಡಾರ್ರಿ, ಇಷ್ಟಕ್ಕೆ ಮಹರ್ಷಿ ಅಂತ ಹಚ್ಕೊಂಡಾರ್ರಿ. ಇದೇ ಬ್ರಹ್ಮರ್ಷಿ ನಾರದರು, ಮಹರ್ಷಿ ನಾರದರು, ರಾಜರ್ಷಿ ಅನಿಸ್ಕೊಳ್ಳಿಕ್ಕೆ ಎಷ್ಟು ಯೋಗಿಗಳು ಗುದ್ದಾಡಿದ್ರು ಗೊತ್ತಾ? ವಿಶ್ವಾಮಿತ್ರ ಎಷ್ಟು ಗುದ್ದಾಡಿದ್ರು ಗೊತ್ತಾ? ಈ ಸಲೀಸಾಗಿ ತಾವೇ ಹಚ್ಕೊಂಡ್ಬಿಡ್ತಾರ್ರಿ, ಯಾರು ಕೊಡೋದಿಲ್ಲ ಅವರಿಗೆ. ಡಾಕ್ಟರ್ ಅಂತ ಹಚ್ಕೊಂತಾರೆ, ಯೋಗಿ ಅಂತ ಹಚ್ಕೊಂತಾರೆ, ಅವಧೂತ ಅಂತ ಹಚ್ಕೊಂತಾರೆ. ಇವರೆಲ್ಲ ಹಿಂಗೆ ಹಚ್ಕೊಂಡು ಅವ್ರಿಗೆ ಏನು ಆಗ್ತಾರೋ ನನಗೆ ಗೊತ್ತದ ಪಕ್ಕ.
ನಾನು ಸ್ವಾಮಿ ಯೋಗಾನಂದ ಅಂತ ಒಬ್ಬರು ಗುರುಗಳು ನನಗೆ ಹೆಸರು ಕೊಟ್ಟರು. ಓಶೋ ಅವರು ಸ್ವಾಮಿ ಆನಂದ ಸಮರ್ಪಣ ಅಂತ ಕೊಟ್ಟರು. ನಾನು ಆದರೆ ಎಂದೂ ಹೊತ್ಕೊಳ್ಳಲೇ ಇಲ್ಲ ಅವನ್ನ. ಗುರೂಜಿ ಅಂತ ಕೂಡ ನಾನು ಹೊತ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಗೊತ್ತಾ? ಯಾಕಂದ್ರೆ ನಾವು ಯಾರಿಗೆ ಗುರುಗಳು, ನಾವು ಯಾರಿಗೆ ಸ್ವಾಮಿ? ಹ್ಞೂ ಸಾಕು ಸುಮ್ಮನೆ ಗುರೂಜಿ ಅಂತ ಯಾಕೆ ಒಪ್ಕೊಂತೀನಿ ನನ್ನನ್ನು ನಾನು ಅಂತಂತಂದರೆ, ಒಬ್ಬ ಶಿಕ್ಷಕನಿಗೆ ಒಬ್ಬ ಆತ್ಮೀಯತೆಯಿಂದ, ಆಪ್ತತೆಯಿಂದ, ಪ್ರೀತಿಯಿಂದ, ಗೌರವದಿಂದ ಗುರೂಜಿ ಅಂತ ಕರೀತಾರಪ್ಪ ನಮ್ಮಲ್ಲಿ. ಹಾಗೆ ನಾನು ಒಬ್ಬ ಕೂಡ ಯೋಗ ಪರಿತ ಯೋಗ ಮತ್ತು ಆಧ್ಯಾತ್ಮಿಕತೆ ಎಂಬ ಪವಿತ್ರ ವಿದ್ಯೆಯನ್ನು ಕಲಿಸ್ತಾ ಇದ್ದೇನಲ್ಲ, ಅದಕ್ಕೆ ಗುರೂಜಿ ಅಂದ್ರೆ ಒಪ್ಕೊಂಡಿನಿ ಇಷ್ಟೇ. ಗುರೂಜಿ ಬಸವರಾಜ್ ಅನ್ನೋದು ಬಿಟ್ಟರೆ ಹಾಂ ಸ್ವಾಮಿ ಯೋಗಾನಂದಂತೂ ನಾ ಹೆಸರು ಹಚ್ಕೊಳ್ಳೋದಿಲ್ಲ. ಅದು ಇತ್ತೀಚೆಗೆ ಜನ ದುಂಬಾಲ್ ಬಿದ್ದಾರೆ, ಗುರುಗಳ ನಿಮ್ಮ ಹೆಸರು ಸ್ವಾಮಿ ಯೋಗಾನಂದತಿ ಯಾಕೆ ಕರೆದುಕೊಳ್ಳೋದಿಲ್ಲ, ಹಾಗೆ ಯಾಕೆ ಹಚ್ಕೊಳ್ಳೋದಿಲ್ಲ ಅಂತಾರೆ. ಸೊ ಕೌನ್ಸಿನೊಳಗೆ ಹಾಕ್ಕೊತೀನಿ ಅಷ್ಟೇ. ನನಗೆ ಗೊತ್ತದ ಇವೆಲ್ಲ ಒಂದಿಲ್ಲ ಒಂದಿನ ನನ್ನ ಗುರುಜಿತನ, ನನ್ನ ಸ್ವಾಮಿತನ ಎಲ್ಲ ಮಣ್ಣಾಗಿ ಮಣ್ಣಾಗಿ ಹೋಗ್ತಕ್ಕಂಥ ಅಂತ ತಿಳ್ಕೊಂಡು ಪಕ್ಕಕ್ಕೆ ಬರ್ತದೆ ನನಗೆ. ಸೊ ಈ ಸತ್ಯವನ್ನು ಅರ್ಥ ಮಾಡ್ಕೊಂಡು ಹೋದರೆ ಎಷ್ಟು ನಿರಬಳ ಇರ್ತದೆ ಜೀವ ಆ್ಯಕ್ಚುಲಿ. ಅದಕ್ಕೆ ಸಾಕು, ಭಾಳ ಹಿಡಿದಿದೆ. ನಾ ಯಾರನ್ನು ಬೈಕೊಳ್ಳಿಕ್ಕೆ ಹೋಗೋದಿಲ್ಲ, ಯಾಕಂತ ನಾ ಯಾರನ್ನು ಇವತ್ತಿನವರೆಗೂ ನಾನು ಅವಹೇಳನ ಮಾಡಿಲ್ಲ, ಬೈಯೋದಿಲ್ಲ. ಆದರೆ ಒಂದು ಥರ ಇದು ವ್ಯಂಗ್ಯ ಅನಿಸುತ್ತೆ ನನಗೆ. ಅಂದರೆ ನಾ ಯಾಕೆ ಅವರನ್ನು ಬೈಯೋದಿಲ್ಲ ನಾನು? ಯಾತಕ್ಕಾಗಿ ನೀವನ್ನೆಲ್ಲ ಹಿಂದೆ ಬೀಳ್ತೀರಂತ, ಪದವಿಗಳ ಹಿಂದೆ ಯಾಕೆ ಬೀಳ್ತೀರಿ? ಯಾಕೆ ಬೀಳಬೇಕು? ನೀವು ಆಧ್ಯಾತ್ಮದ ಚಿಂತಕರಿದ್ದೀರಿ, ಆಧ್ಯಾತ್ಮ ಕಲಿಸ್ತಾ ಇದ್ದೀರಿ, ಗುರು ಸ್ವರೂಪರಿದ್ದೀರಿ, ಗುರು ಅಂದರೆ ದೇವತಾ ಸ್ವರೂಪರಿದ್ದೀರಿ, ಯಾಕೆ ಈ ಮಾಯಾ? ದಯವಿಟ್ಟು ನಿಮಗೆ ನೋವಾಗಿದ್ದರೆ ಕ್ಷಮಿಸಿ. ಎಷ್ಟೋ ಜನ ಹಸ್ಕೊಂಡಿದ್ದೀರಿ ಹಾಗೆ. ಸ್ವಲ್ಪ ಸಾಧಕರು ಸ್ವಲ್ಪ ನಮ್ಮನ್ನು ಮೆಚ್ಚಿದ ಕೂಡಲೇ ನಾವು ದೊಡ್ಡ ಅಹಂಕಾರ ಬಂದ್ಬಿಡ್ತದೆ ನಮ್ಮಲ್ಲಿ, ಏನು ಮಾಡೋದು? ಸೊ ಶ್ರೀ ಗುರುದೇವ್, ಸತ್ಯ ಭಾಳ ಕಹಿ ಇರ್ತದೆ ರೀ, ಸತ್ಯ ಭಾಳ ಕಹಿ ಇರ್ತದೆ. ಆದ್ರೆ ಅರ್ಥ ಮಾಡ್ಕೊಂಡು ಹಂಗೆ ನಡೆದ್ರೆ ನಿರಂಬಳ ಇರ್ತಿರ್ತದೆ ರೀ. ಶ್ರೀ ಗುರುದೇವ್.